ನೇತ್ರಾವತಿ ನದಿ ತಟದಲ್ಲಿ ಶವಗಳನ್ನು ಹೂತಿಟ್ಟಿರುವ ಆರೋಪದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಷಡ್ಯಂತ್ರ ನಡೀತಾ ಇದೆಯಾ? ಷಡ್ಯಂತ್ರಕ್ಕೆ ಹರಿದು ಬರ್ತಾ ಇದೆಯಾ ವಿದೇಶದಿಂದ ಹಣ, ಫಾರಿನ್ ಫಂಡ್ ಬರ್ತಾ ಇದೆ ಅಂತ ಹೇಳಿ ಆರೋಪಗಳಿದ್ದಾವೆ. ವಿದೇಶಿ ಹಣದ ಬಗ್ಗೆ ಬಿಜೆಪಿಯ ನಾಯಕರು ಗಂಭೀರ ಆರೋಪವನ್ನು ಮಾಡ್ತಾ ಇದ್ದಾರೆ. ಈ ಬಗ್ಗೆ ಕೇಂದ್ರ ತನಿಖಾ ಸಂಸ್ಥೆಯಿಂದಲೇ ತನಿಖೆಗೆ ಒತ್ತಾಯವನ್ನು ಮಾಡಲಾಗ್ತಾ ಇದೆ. ಕೇಂದ್ರ ಗೃಹ ಇಲಾಖೆಗೆ ಕೋಟಾ ಶ್ರೀನಿವಾಸ್ ಪೂಜಾರಿ ಪತ್ರವನ್ನು ಬರೆದಿದ್ದಾರೆ. ಕೋಟಾ ಶ್ರೀನಿವಾಸ್ ಪೂಜಾರಿ ಚಿಕ್ಕಮಗಳೂರು ಉಡುಪಿ ಕ್ಷೇತ್ರದ ಬಿಜೆಪಿಯ ಸಂಸದ. ಧರ್ಮಸ್ಥಳದ ವಿಚಾರದಲ್ಲಿ ಷಡ್ಯಂತ್ರ ಇದೆ. ಧರ್ಮಸ್ಥಳ ಕ್ಷೇತ್ರದ ಅಪಪ್ರಚಾರಕ್ಕಾಗಿ ವಿದೇಶಿ ಮೂಲದಿಂದ ಹಣ ಬರ್ತಾ ಇದೆ, ಫಾರಿನ್ ಫಂಡ್ ಬರ್ತಾ ಇದೆ ಅನ್ನುವ ಆರೋಪ. ಫಾರಿನ್ ಫಂಡ್ ಬರ್ತಾ ಇದೆ ಅಂತ ಹೇಳಿದ್ರೆ ಈ ಪ್ರಕರಣವನ್ನು ಜಾರಿ ನಿರ್ದೇಶನಾಲಯ ತನಿಖೆ ಮಾಡಬೇಕು, ಕೇಂದ್ರ ತನಿಖಾ ಸಂಸ್ಥೆಗಳಿಂದ ತನಿಖೆ ಆಗಬೇಕು ಅಂತ ಹೇಳಿ ಕೋಟಾ ಶ್ರೀನಿವಾಸ್ ಪೂಜಾರಿ ಆಗ್ರಹ ಮಾಡಿದ್ದಾರೆ. ಸಹಜವಾಗಿ ಹಣದ ವಹಿವಾಟು ಅಂತ ಹೇಳಿದಾಗ ಅದು ಕೋಟ್ಯಂತರ ರೂಪಾಯಿ ಲೆಕ್ಕದಲ್ಲಿ ಹಣದ ವಹಿವಾಟು ನಡೀತಾ ಇದೆ ಅಂತ ಅಂದಾಗ ನ್ಯಾಚುರಲ್ ಆಗಿ ಇಡಿ ಎಂಟ್ರ್ ಆಗುತ್ತೆ, ಸಹಜವಾಗಿ ಎಂಟ್ರಿ ಆಗುತ್ತೆ. ಬಟ್ ಈಗ ಕೇಂದ್ರದ ಗಮನವನ್ನು, ಕೇಂದ್ರ ತನಿಖಾ ಸಂಸ್ಥೆಗಳ ಗಮನವನ್ನು ಕೋಟಾ ಶ್ರೀನಿವಾಸ್ ಪೂಜಾರಿ ಸೆಳೆದಿದ್ದಾರೆ. ತನಿಖೆ ಆಗಬೇಕು ಅಂತ ಹೇಳಿ ಆಗ್ರಹ ಮಾಡಿದ್ದಾರೆ.